ಹಲೋ ಫ್ರೆಂಡ್ಸ್, ನಾನಿವಾಗ ಮಾಡ್ತಾ ಇರೋದು ತರಕಾರಿ ಬಾತ್. ತರಕಾರಿ ಬಾತ್ ಮಾಡೋಕ್ಕೆ ಬೇಕಾಗಿರೋದು ಕ್ಯಾರೆಟ್, ಬೀನ್ಸ್, ಟೊಮ್ಯಾಟೊ, ಈರುಳ್ಳಿ ಆ್ಯಂಡ್ ನಿಮ್ಮ ಹತ್ರ ಬೇರೆ ಏನೇನು ತರಕಾರಿ ಇರುತ್ತೆ ಅದನ್ನು ಹಾಕ್ಕೊಬೋದು, ಚೆನ್ನಾಗಿ ಅನಿಸುತ್ತೆ. ಫಸ್ಟ್ ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ ಹಾಕೊಳ್ಳಲ್ಲ, ಜೀರಿಗೆ ಹಾಕ್ಕೊಂಡೆ. ಆಮೇಲೆ ಉದ್ದಿನಬೇಳೆ ಹಾಕ್ಕೊಂಡೆ. ಆಮೇಲೆ ನಾನು ಸ್ವಲ್ಪ ಇದನ್ನು ಗೋಡಂಬಿ ಹಾಕೋತೀನಿ, ಶೇಂಗಾ ಹಾಕೋತೀನಿ. ಸೊ ಅದು ನನ್ನ ಮಗಂಗೆ ಇಷ್ಟ ಆಗುತ್ತೆ, ನಮ್ಮ ಮನೆಯವ್ರಿಗೂ ಫೇವ್ರೆಟ್ ಅನಿಸುತ್ತೆ. ಆಮೇಲೆ ಎಲ್ಲನೂ ನೀಟಾಗಿ ಹುರ್ಕೊಂಡೆ. ಆಮೇಲೆ ಕರಿಬೇವು ಹಾಕ್ಕೊಂಡೆ. ಅದು ಆ್ಯಂಗಲ್ ಸರಿ ಹೋಗ್ತಾ ಇರಲಿಲ್ಲ, ಅದನ್ನ ಸೆಟ್ ಮಾಡಿಕೊಂಡೆ. ನನ್ನ ಕೈಯೇ ಬಂದಂಗೆ ಆಗ್ತಾಯಿತ್ತು. ಮತ್ತು ಈಗ ಎಲ್ಲ ತರಕಾರಿನೂ ಒಂದೇ ಸರಿ ಹಾಕ್ಕೊತೀನಿ ನಾನು. ಸೊ ಎಲ್ಲ ಬೇಗ ಬೇಗ ಬೇಕು, ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊತ ಇದ್ದಂಗೆ ನೋಡಿ, ಇವಾಗೂ ಆ್ಯಂಗಲ್ ಸರಿ ಆಗ್ತಿಲ್ಲ, ನನ್ನ ಕೈಗೆ ಬಡಿತೈತೆ ಅದು ಟ್ರೈಪಾಡ್. ಸೊ ಅದರಿಂದ ಕರೆಕ್ಟಾಗಿ ಸೆಟ್ ಮಾಡಿಕೊಂಡೆ. ಮಾಡಿಕೊಂಡು ವಾಪಸ್ಸಿಗೆ ಉಪ್ಪು ಹಾಕ್ಕೊಂಡೆ, ಅರಿಶಿನ ಹಾಕ್ಕೊಂಡೆ, ಆಮೇಲೆ ಚಿಲ್ಲಿ ಪೌಡರ್, ಆಮೇಲೆ ಗರಂ ಮಸಾಲ, ಆಮೇಲೆ ಮಸಾಲೆ ಖಾರ, ಆಮೇಲೆ ಸ್ವಲ್ಪ 2 ಮೆಣಸಿನ್ಕಾಯಿ ಹಾಕ್ಕೊಂಡು ಮತ್ತೆ ಅದನ್ನು ಮಿಕ್ಸಪ್ ಮಾಡ್ಕೊತಾ ಇದ್ದೀನಿ. ಈಗ ಅಕ್ಕಿ ಹಾಕ್ಕೋತಾ ಇದ್ದೀನಿ. ಮೊದಲೇ ನೆನೆಸಿಟ್ಟಿದ್ದೆ 1 ಕಪ್ ಆಗಷ್ಟು. 1 ಕಪ್ ಆದರೆ ಕರೆಕ್ಟ್ ಆಗುತ್ತೆ, ಕರೆಕ್ಟ್ ಆಗುತ್ತೆ. ವಾಪಸ್ ಅದಕ್ಕೆ 2 ಲೋಟ ನೀರು ಹಾಕ್ಕೊತೀನಿ. 2 ಲೋಟ ನೀರು ಹಾಕ್ಕೊಂಡು ವಾಪಸ್ ಅದನ್ನ ಮಿಕ್ಸಪ್ ಮಾಡಿಕೊಂಡೆ. ಮಿಕ್ಸಪ್ ಮಾಡ್ಕೊಂಡು ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Support my channel. And cooker lid ಹಾಕ್ಕೊಂಡೆ. ಆಮೇಲೆ ವಾಪಸ್ 3 ಸೀಟಿ ಕೂಗಿದಾದಮೇಲೆ ಅವಾಗ ಜಸ್ಟ್ ಓಪನ್ ಮಾಡಿದ್ದೀನಿ. ಎಷ್ಟು ಹೊಗೆ ಹೊಗೆ ಬರ್ತಾಯಿದೆ, ಮಸ್ತಾಗಿತ್ತು ಬಾತು. ನನಗಂತೂ ಸಿಕ್ಕಾಪಟ್ಟೆ ಬಾತ್ ಅಂದರೆ ಇಷ್ಟ. ಇದಂತೂ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಲಾಸ್ಟಿಗೆ ಈ ಥರ ಡೆಕೋರೇಟ್ ಮಾಡಿ ಒಂದು ಫೋಟೋ ತಗೊಂಡಿದ್ದೆ ನಾನು. ಗೋಡಂಬಿ ಹಾಕಿದ್ದೆ. ಗೋಡಂಬಿ ಹಾಕಿದ್ರಂತೂ ಇನ್ನೂ ಮಸ್ತ್. ತುಪ್ಪನೂ ಹಾಕಿದ್ದೆ. ತಿನ್ನೋಕ್ಕಂತೂ ಮಸ್ತ್ ಆಗ್ತಾಯಿತ್ತು. ನೀವು ಟ್ರೈ ಮಾಡಿ.